ಮಾರ್ಕಂಡೇಯ ಪುರಾಣದಲ್ಲಿ ದತ್ತಾತ್ರೇಯನ ಮಹಾತ್ಮೆಯನ್ನು ಕೇಳ್ತಾ ಇದ್ದೇವೆ. ಅದರಲ್ಲಿ ಅಲರ್ಕನಿಗೆ ಅವನ ತಾಯಿಯಾದಂತಹ ಮದಾಲಸ ಕೊಟ್ಟಂತಹ ಅದ್ಭುತವಾದ ಒಂದು ಜೀವನದ ಸಂದೇಶ, ಅಂದರೆ ಜೀವನದಲ್ಲಿ ಒಬ್ಬ ಸದಾಚಾರಿಯಾಗಿ ಯಾವ ರೀತಿ ಬದುಕಬೇಕು ಅನ್ನುವ ವಿಷಯವನ್ನ ಆ ಆಚಾರದ ಬಗ್ಗೆ ಧರ್ಮಶಾಸ್ತ್ರಗಳಲ್ಲಿ ಏನ್ ತಿಳಿಸಿದೆ ಅದನ್ನೆಲ್ಲ ಕ್ರೋಢೀಕರಣವನ್ನ ಮಾಡಿ ಬಹಳ ಸುಂದರವಾಗಿ ಮದಾಲಸ ತಿಳಿಸ್ಕೊಂಡು ಹೋದ್ಲು. ಇದರಿಂದ ನಾವು ತಿಳ್ಕೊಳ್ಬೇಕಾದದ್ದು ಏನಂದ್ರೆ, ಈಗಿನ ಸಾಮಾನ್ಯವಾದ ಜನರಲ್ಲಿ ಏನೊಂದು ಭ್ರಮೆ ಇದೆ ಅಂತ ಹೇಳಿದ್ರೆ, ಹಿಂದಿನ ಕಾಲದಲ್ಲಿ ಹೆಣ್ಮಕ್ಳು ಓದ್ತಾ ಇರ್ಲಿಲ್ಲ, ಅದಕ್ಕಾಗಿ ಹಿಂದಿನ ಕಾಲದಲ್ಲಿ ಹೆಣ್ಮಕ್ಳಿಗೆ ಏನು ಗೊತ್ತಿರ್ಲಿಲ್ಲ. ಯಾಕಂದ್ರೆ ಗಂಡಸರು ಮಾತ್ರ ಉಪನಯನ ಆದ್ಮೇಲೆ ತಾವು ಅಧ್ಯಯನವನ್ನ ಮಾಡ್ತಾ ಇದ್ರು ಗುರುಕುಲಗಳಿಗೆ ಹೋಗಿ, ಈ ರೀತಿಯೆಲ್ಲ ನಾವು ಭ್ರಮಿಸಿದ್ದೇವೆ. ಆದ್ರೆ ಈ ಮದಾಲಸಲ ಮಾತನ್ನ ಕೇಳಿದಾಗ ಅವಳು ಎಷ್ಟು ದೊಡ್ಡ ಜ್ಞಾನಿ ಅಂತ ನಮಗೆ ಅರ್ಥ ಆಗ್ತದೆ. ಅಂದ್ರೆ ಹಿಂದಿನ ಹೆಣ್ಮಕ್ಳು ಗುರುಕುಲಕ್ಕೆ ಹೋಗಿ ಅಧ್ಯಯನವನ್ನ ಮಾಡದೇ ಇರಬಹುದು, ಆದ್ರೆ ಗುರುಕುಲದಲ್ಲಿ ಅಧ್ಯಯನವನ್ನ ಮಾಡಿ ಏನು ಪುರುಷರು ಜ್ಞಾನವನ್ನ ಗಳಿಸ್ತಾ ಇದ್ರು ಅದನ್ನ ಇವರು ಹಾಗೇನೆ ಗಳಿಸ್ತಾ ಇದ್ರು. ಇವ್ರು ಯಾಕಂತ ಹೇಳಿದ್ರೆ ತಾವು ಗಂಡನಿಂದಲೇ ಪಡೆದು ಆ ವಿಷಯವನ್ನೆಲ್ಲ ತಿಳ್ಕೊಳ್ತಾ ಇದ್ರು. ಆ ಎಲ್ಲ ವಿಷಯವನ್ನ ಗಂಡನಿಂದ ಗುರುಗಳಿಂದ ಎಲ್ಲ ತಾವು ತಿಳ್ಕೊಳ್ತಾ ಇದ್ರು ಹೊರತು ಹಿಂದಿನ ಎಲ್ಲ ಹೆಣ್ಮಕ್ಳು ದಡ್ಡರು ಬರೀ ಮನೆ ಕೆಲಸಕ್ಕೆ ಮಾತ್ರ ಸೀಮಿತರಾಗಿದ್ದವರು ಅಂತ ತಿಳಿಯುವಂತಹದ್ದು ಬಹಳ ತಪ್ಪಾಗ್ತದೆ. ಮದಾಲಸದ ಉಪದೇಶದಿಂದ ನಮಗೆ ಸ್ಪಷ್ಟ ಅವಳು ಎಷ್ಟು ತಿಳ್ಕೊಂಡಿದ್ಲು ಅಂತ. ಅವಳ ಉಪದೇಶವನ್ನ ಮಾಡಿ ನಂತರ ಅವಳ ಉಪದೇಶದಂತೆ ಅಲರ್ಕ ಅವಳ ಮಗ ರಾಜ್ಯಭಾರವನ್ನ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ. ಇವಳಾದರೂ ತಾನು ಹೊರಟ್ಲು ಕಾಡಿಗೆ ಗಂಡನೊಟ್ಟಿಗೆ, ಋತಧ್ವಜನೊಟ್ಟಿಗೆ, ತನ್ನ ಪತಿ ಋತಧ್ವಜನೊಟ್ಟಿಗೆ. ಹೋಗುವಾಗ ಒಂದು ಉಂಗುರವನ್ನು ಕೊಟ್ಟೋದ್ಲು ಮಗನಿಗೆ, ಅಲರ್ಕನಿಗೆ. ನೋಡು ಮಗನೇ, ನಿನಗೆ ಯಾವಾಗ ಅತ್ಯಂತ ದುಃಖ ಆಗ್ತದೆ, ನಿನ್ನವರೇ ನಿನಗೆ ಯಾವಾಗ ಮೋಸ ಮಾಡ್ತಾರೆ ಅಂತಹ ಸಂದರ್ಭದಲ್ಲಿ ನಿನಗೆ ಬಹಳ ದುಃಖ ಆಗಬಹುದು. ದುಃಖ ಆದಾಗ ಸಮಾಧಾನ ಮಾಡಿದವರು ಮಾಡುವವರು ನಿನಗೆ ಆಗದೆ ಯಾರು ಇಲ್ಲೇ ಇರಬಹುದು. ಆ ಸಂದರ್ಭದಲ್ಲಿ ಈ ಉಂಗುರವನ್ನ ತೆಗಿ ಅಂತ ಹೇಳ್ತಾಳೆ. ಈ ಉಂಗುರದಲ್ಲಿ ಒಂದು ಸಂದೇಶವನ್ನು ಬರೆದಿದ್ದೇನೆ, ಆ ಸಂದೇಶವನ್ನು ಓದು, ನಿನ್ನ ದುಃಖಕ್ಕೆ ಅವಾಗ ಸಮಾಧಾನ ಸಿಗತ್ತೆ ಅಂತ ಹೇಳ್ತಾಳೆ ಮದಾಲಸ. ಹೇಳಿ ತಾನು ಕಾಡಿಗೆ ಹೊರಟೋದ್ಲು. ಆ ಉಂಗುರವನ್ನ ಅಲರ್ಕ ಜೋಪಾನವಾಗಿಟ್ಟುಕೊಂಡಿದ್ದ. ರಾಜ್ಯಭಾರವನ್ನ ಮಾಡ್ತಾ ಇದ್ದ, ಚೆನ್ನಾಗಿ ರಾಜ್ಯಭಾರ ಮಾಡ್ತಾ ಇದ್ದಾನೆ, ಶತ್ರುಗಳೇ ಇಲ್ಲ. ಅವನು ಎಂಥ ಪರಾಕ್ರಮಿಯಾಗಿದ್ದ ಅಂತ ಹೇಳಿದ್ರೆ ಶತ್ರುಗಳೇ ಇಲ್ಲ. ಅಂದ್ರೆ ಒಂದಾ ಶತ್ರುಗಳು ನಾಶ ಆಗಿದ್ದಾರೆ, ಇಲ್ಲದೋದ್ರೆ ಶತ್ರುಗಳೆಲ್ಲ ಮಿತ್ರರಾಗಿದ್ದಾರೆ. ಆ ರೀತಿಯಿಂದ ಏನು ರಾಜ್ಯಪಾಲನೆಯನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾನೆ. ಬೇಕಾದಷ್ಟು ದಾನ ಧರ್ಮ ಯಜ್ಞ ಯಾಗ ಮುಂತಾದವುಗಳನ್ನೆಲ್ಲ ಮಾಡ್ತಾ ಇದ್ದಾನೆ. ಮಕ್ಕಳಾಯ್ತು, ಮೊಮ್ಮಕ್ಕಳಾಯ್ತು, ಇವೆಲ್ಲ ಆಯ್ತು. ಇಷ್ಟೆಲ್ಲ ಆಗ್ತಾ ಇದ್ರು ಕೂಡ ಅವನು ಈ ಸಂಸಾರದಲ್ಲೇ ಇದ್ದಾನೆ, ರಾಜ್ಯದಲ್ಲೇ ಇದ್ದಾನೆ ಹೊರತು ವೈರಾಗ್ಯ ಬರ್ತಾ ಇಲ್ಲ ಅವನಿಗೆ. ಅಂದ್ರೆ ಈ ಸಂಸಾರದಿಂದ ನಾನು ಮುಕ್ತನಾಗಿ ದೇವರ ಬಳಿ ಹೋಗಬೇಕು, ದೇವರ ಸಾಧನೆಯನ್ನ ಮಾಡಿ ದೇವರನ್ನ ಕಾಣಬೇಕು, ನನ್ನ ಈ ಮನುಷ್ಯ ಜನ್ಮವನ್ನ ಸಾರ್ಥಕ ಮಾಡಿಕೊಳ್ಬೇಕು, ಇದರ ಬಗ್ಗೆ ಅವನಿಗೆ ಯೋಚನೆ ಬರ್ತಾ ಇಲ್ಲ ಸಂಸಾರದಲ್ಲಿ. ಯಾಕಂದ್ರೆ ಸಂಸಾರದಲ್ಲಿ ಬೇಕಾದ ಎಲ್ಲ ಸುಖ ಭೋಗಗಳು ಸಿಗಬೇಕಾದ್ರೆ ಇದನ್ನು ಬಿಟ್ಟು ಹೋಗಬೇಕು ಅಂತ ಯಾಕೆ ಕಾಣಿಸ್ತದೆ? ಯಾವ ವ್ಯಕ್ತಿಗೂ ಕಾಡ್ಲಿಕ್ಕೆ ಸಾಧ್ಯವೇ ಇಲ್ವಲ್ಲ. ಆ ರೀತಿ ಅವನು ಇನ್ನಷ್ಟು ಇನ್ನಷ್ಟು ಈ ಸಂಸಾರದಲ್ಲಿ ಅದು ಏನೂ ಕಷ್ಟ ಇಲ್ಲ ಅವನಿಗೆ. ಯಾಕಂದ್ರೆ ಮನುಷ್ಯನಿಗೆ ವೈರಾಗ್ಯ ಬರ್ಲಿಕ್ಕೆ ಏನಾದ್ರೂ ಒಂದು ನ್ಯೂನತೆ ಬೇಕಾಗ್ತದೆ. ಒಂದ ದುಡ್ಡಿಲ್ಲ ಅಂತ ಆಗ್ಬೇಕು, ಅಥವಾ ತನಗೆ ಇರ್ಲಿಕ್ಕೆ ಜಾಗ ಇಲ್ಲ ಅಂತ ಆಗ್ಬೇಕು, ಅಥವಾ ಹೆಂಡತಿ ಸರಿ ಇಲ್ಲ ಅಂತ ಆಗ್ಬೇಕು, ಅಥವಾ ಮಕ್ಕಳು ಸರಿ ಇಲ್ಲ ಅಂತ ಆಗ್ಬೇಕು, ಅಥವಾ ತನ್ನ ಶರೀರದ ಆರೋಗ್ಯ ಸರಿ ಇಲ್ಲ. ಈ ರೀತಿ ಏನಾದರೂ ಒಂದು ನ್ಯೂನತೆ ಇದ್ದಾಗ ಅವನಿಗೆ ಓ ದೇವ್ರು ಬೇಕು, ಸಾಕಪ್ಪ ಈ ಬದುಕು ಅಂತ ಆಗ್ಬೋದು. ಅಲರ್ಕನಿಗೆ ಆ ರೀತಿ ಏನೂ ಆಗ್ತಾ ಇಲ್ಲ, ಎಲ್ಲ ಚೆನ್ನಾಗಿದೆ. ಕಾರಣ ಏನಂದ್ರೆ ಅಮ್ಮ ಯಾವ ರೀತಿ ಉಪದೇಶ ಮಾಡಿದಾಳೆ ಆ ರೀತಿ ಇವನು ಧರ್ಮಾಚರಣೆಯನ್ನ ಮಾಡಿಕೊಂಡು ಭಗವಂತನಲ್ಲಿ ಭಕ್ತಿ ಮಾಡ್ತಾ ಇದ್ದಾನೆ. ಅದರಿಂದ ಇಲ್ಲೇ ತಾನು ಸುಖವಾಗಿದ್ದಾನೆ. ಇದನ್ನ ಅವನ ಅಣ್ಣ ನೋಡಿದ. ಅವನಿಗೆ ಇಬ್ಬರು ಅಣ್ಣಂದಿರಿದ್ರು, ಮೂವರು ಅಣ್ಣಂದ್ರು ಅವನಿಗೆ. ನಿಜವಾಗ್ಲೂ ಇವನು ನಾಲ್ಕನೇ ಅಲರ್ಕ. ಮಹಾ ಮದಾಲಸಳಿಗೆ ನಾಲ್ಕು ಮಕ್ಕಳಾಗಿದ್ರು. ಅದರಲ್ಲಿ ನಾಲ್ಕನೆಯವನು ಅಲ ಅಲರ್ಕ, ಮೊದಲನೆಯವನು ವಿಕ್ರಾಂತ ಅಂತ, ಎರಡನೆಯವನು ಸುಬಾಹು ಅಂತ, ಮೂರನೆಯವನು ಶತ್ರುಮರ್ದನ, ಅಲರ್ಕ ನಾಲ್ಕನೆಯವನು. ಅದರಲ್ಲಿ ಮೊದಲ ಮೂರು ಮಕ್ಕಳೇನಿದ್ದಾರೆ ಅವರು ಅಮ್ಮನಿಂದ ಬೇರೆ ರೀತಿ ಉಪದೇಶ ಪಡೆದಿದ್ರು ಮದಾಲಸಲಿಂದ. ನಾವದನ್ನು ಹಿಂದೆ ಕೇಳಿದ್ದು. ತೊಟ್ಲು ತೂಗಬೇಕಾದ್ರೆ ಆ ಮಕ್ಕಳಿಗೆ ಹೇಳಿದ್ದೇ ಒಂದು ವೈರಾಗ್ಯದ ಉಪದೇಶ. ನೋಡಿ ಮಕ್ಕಳೇ, ಇಲ್ಲೇನು ಪ್ರಯೋಜನ ಇಲ್ಲ, ದೇವರನ್ನ ಆಶ್ರಯಿಸಿ. ಇದನ್ನೇ ಉಪದೇಶ ಕೊಟ್ಟು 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 ಆ ಮಕ್ಕಳು ಸಣ್ಣಲ್ಲೇ ನಮಗೇನು ಬೇಡ ಅಂತ ತಾವು ವೈರಾಗ್ಯದ ದಾರಿ ಹಿಡಿದಿದ್ರು. ಭಗವಂತನ ಆರಾಧನೆ ಮಾಡ್ತಾ ಎಲ್ಲ ಸುಖ ಭೋಗಗಳನ್ನು ಬಿಟ್ಟಿದ್ರು. ಅವರಲ್ಲಿ ಎರಡನೆಯವನಾದ ಸುಬಾಹು ಏನಿದ್ದಾನೆ, ಸುಬಾಹು ಈ ಅಲರ್ಕನನ್ನು ನೋಡ್ತಾನೆ, ನನ್ನ ತಮ್ಮನ ಜೀವನ ಹಾಳಾಗುತ್ತಾ ಇದೆಯಲ್ವಾ, ಈ ಸಂಸಾರದಲ್ಲಿ ಬೀಳ್ತಾ ಇದ್ದಾನಲ್ವ ಇವನು. ಇಲ್ಲಿ ನಮಗೊಂದು ಪ್ರಶ್ನೆ ಬರ್ಬೋದು, ಅಲ್ಲ ಏನು ಸುಖವಾಗಿದ್ದಾನಲ್ವಾ, ಏನ್ ನಿಮ್ಗೇನು ಹೊಟ್ಟೆ ಉರಿ, ಅಲರ್ಕ ಚೆನ್ನಾಗೇ ಇದ್ದಂತಾನೆ, ಬೇಕಾದಷ್ಟು ಸಾಮ್ರಾಜ್ಯ ಇದೆ, ಕೋಶಕ್ ಭರ್ತಿಯಾಗಿದೆ, ಒಳ್ಳೆ ಹೆಂಡತಿ, ಮಕ್ಕಳು, ಆಸ್ತಿ ಪಾಸ್ತಿ, ರಾಜ್ಯ, ಶತ್ರುಗಳಿಲ್ಲ, ಇಷ್ಟೆಲ್ಲ ಸುಖ ಇರಬೇಕಾದ್ರೆ ಇನ್ನೇನ್ರಿ ವೈರಾಗ್ಯ ಯಾಕೆ ಬೇಕು, ಸು ವೈರಾಗ್ಯದಿಂದ ಏನ್ ಲಾಭ ಇದೆ ಅಂತ. ಆದ್ರೆ ನೋಡಿ ಇಲ್ಲೇನು ಅಂದ್ರೆ ದೇವ್ರು ಎಲ್ಲವೂ ಕೊಡ್ತಾನೆ ಅಂತ ಹೇಳೋದು ಸತ್ಯ. ಈ ಸಂಸಾರದಲ್ಲಿ ಯಾಕೆ ಇದನ್ನ ಇಷ್ಟಪಡಬೇಡಿ ಇಷ್ಟಪಡಬೇಡಿ ಅಂತ ಹೇಳ್ತಾರೆ ಅಂತ ಹೇಳಿದ್ರೆ, ನಿಮಗೆಲ್ಲವನ್ನ ದೇವರು ಕೊಡ್ತಾನೆ. ಆದ್ರೆ ಒಂದು ದಿನ ಹೇಗೆ ಕೊಟ್ನೋ ಹಾಗೆ ಎಲ್ಲವನ್ನು ಒಂದೇ ಕ್ಷಣದಲ್ಲಿ ಕಸಿದುಕೊಂಡು ಹೋಗ್ತಾನೆ. ಅಂದ್ರೆ ಪರ್ಮನೆಂಟ್ ಆಗಿ ಕೊಡಲ್ಲ.
ಇಲ್ಲಿಯ ದುಃಖವೇ ಅದು. ಈ ಸಂಸಾರವನ್ನ ಅತ್ಯಂತ ಕೆಟ್ಟದ್ದು ಅಂತ ಯಾಕೆ ಹೇಳುದು ಅಂತ ಹೇಳಿದ್ರೆ, ಮೊದಲು ತೋರುತ್ತಿದೆ ಮಧುರ ವಿಷಯ ಸುಖ, ಕಡೆಯಲ್ಲಿ ದುಃಖ ಅನೇಕ. ಅದೇ ಸಂಸಾರ. ಮೊದಲು ಎಲ್ಲ ಚೆನ್ನಾಗಿರ್ತದೆ ನಿಮಗೆ. ಇವಾಗ ಅಲರ್ಕರಿಗೆ ತಗೊಂಡ್ರೆ ಒಳ್ಳೆ ಹೆಂಡತಿ, ಒಳ್ಳೆ ಮಕ್ಕಳು, ಆಸ್ತಿ ಪಾಸ್ತಿ, ದುಡ್ಡು ಯಾವುದಕ್ಕೂ ಕಮ್ಮಿ ಇಲ್ಲ. ಇದರೆಲ್ಲದರೊಟ್ಟಿಗೆ ಅವನು ಸುಖವಾಗಿ ಬದುಕಬೇಕಾದ್ರೇನೆ ಹಿಂದಿನಿಂದ ಸಾವು ಅಂತ ಬಂದು ಅವನನ್ನು ಕಸಿದುಕೊಂಡು ಹೋಗಿಬಿಡ್ತದೆ. ಆದ್ರೆ ಸಾಯ್ಬೇಕಾದ್ರೆ ಮಾತ್ರ ಇಷ್ಟನ್ನು ನೆನೆಸ್ಕೊಂಡು ನೆನೆಸ್ಕೊಂಡು ಅಯ್ಯೋ ಇಷ್ಟು ಇದನ್ನು ಬಿಟ್ಟು ಹೋಗ್ಬೇಕಲ್ವಾ ಬಿಟ್ಟು ಹೋಗ್ಬೇಕಲ್ವಾ ಅಂತ ಆಗ ಪಡುವ ದುಃಖ ಏನಿದೆ ಅದು ಏನು ಇಷ್ಟು ಸುಖ ಪಟ್ಟ ಸುಖದ ಹತ್ತು ಪಟ್ಟು ಹೆಚ್ಚಿರ್ತದೆ ದುಃಖ. ಅಂದ್ರೆ ನೋಡಿ, ಯಾವತ್ತು ನಾವು ಅನುಭವಿಸುವ ಸುಖ ಅದೇ ಸುಖ ದುಃಖ ಅನ್ನೋ ಯಾವ ರೀತಿ ಇರ್ತದೆ ಅಂದ್ರೆ ಸುಖಕ್ಕೆ ಅನುಗುಣವಾಗಿರ್ತದೆ. ಹಿಂದೆ ಎಷ್ಟು ಸುಖ ಅನುಭವಿಸಿದ್ದೇವೋ ಅದಕ್ಕನುಗುಣವಾಗಿ ದುಃಖ ಇರ್ತದೆ. ಅದರಿಂದಾಗಿ ಮುಂದೆ ದುಃಖ ಅನ್ನುವುದು ಕಟ್ಟಿಟ್ಟ ಬುತ್ತಿ. ಈ ಸಂಸಾರದಲ್ಲಿ ಏನೇ ನೀವು ಸುಖವನ್ನು ಅನುಭವಿಸಿ ಅದು ಮುಕ್ತವ ಮುಕ್ತಿಯಾಗುವಂತಹದ್ದು ದುಃಖದಲ್ಲಿ. ಸುಖಸ್ಯಾನಂತರಂ ದುಃಖಂ, ಅದು ಎಲ್ಲಿವರೆಗೆ ಅಂದ್ರೆ ನಮ್ಮ ವಾಡಿಕೆಯಲ್ಲೇ ಇದೆ. ನಾವು ಹೆಚ್ಚು ನಗಾಡ್ತಾ ಇದ್ದೇವೆ, ತುಂಬಾ ಖುಷಿ ಪಡ್ತಾ ಇದ್ದೇವೆ ಅಂತ ಹೇಳಿದ್ರೆ ಮತ್ತೆ ನಮ್ಮ ಬಾಯಲ್ಲಿ ಒಂದು ಮಾತಾಡ್ತೇವೆ, ಮಾತು ಬರುವುದುಂಟು, ಇನ್ನು ಅಳ್ಳಿಕ್ಕುಂಟು ಏನು ಅಂತ. ಅಂದ್ರೆ ಅರ್ಥ ಏನು ಅಂತ ಹೇಳಿದ್ರೆ, ಇಷ್ಟು ಖುಷಿ ಇದ್ದೇವೆ ಅಂತ ಹೇಳಿದ್ರೆ ಖುಷಿ ಯಾವತ್ತೋ ಒಂದು ದಿನ ಕಳೆದು ಹೋಗ್ತದೆ ಅಂತ. ಅದರಿಂದಾಗಿಯೇ ಇಲ್ಲೇ ಹೆಚ್ಚು ಅಂಟುಕೊಳ್ಬೇಡಿ. ನಿಜವಾಗಿ ಪರ್ಮನೆಂಟ್ ಆದ ಸುಖ ಇದೆ. ಆ ಪರ್ಮನೆಂಟ್ ಆದ ಸುಖ ಏನಿದೆ ಅದನ್ನ ಬಯಸಿ. ಇದೇ ಶಾಸ್ತ್ರಗಳು ತಿಳಿಸ್ತಾ ಇರುವಂತ. ಇಲ್ಲಿ ಸುಖ ಇರಬಹುದು ನಿಮಗೆ, ಆದ್ರೆ ಇದು ಬರೀ ಟೆಂಪರರಿ. ಇದು ಇದು ಹೇಗಂತ ಹೇಳಿದ್ರೆ ಫೈವ್ ಸ್ಟಾರ್ ಹೋಟ್ಲಲ್ಲಿ ಉಳ್ಕೊಂಡಾಗ ಅಷ್ಟೇ. ನಿಮ್ಮ ಹತ್ರ ಎಷ್ಟು ದಿನ ದುಡ್ಡಿದೆ ಅಷ್ಟು ದಿನ ಅಲ್ಲಿ ಬೇಕಾದಷ್ಟು ಸುಖ ಭೋಗ ಅನುಭವಿಸಬಹುದು. ಆದ್ರೆ ನಿಮ್ಮ ಕಿಸೆಯಲ್ಲಿದ್ದ ದುಡ್ಡು ಖಾಲಿ ಆಯ್ತಾ, ಆಮೇಲೆ ಒಂದು ನಿಮಿಷವೂ ಇರ್ಲಿಕ್ಕೆ ಬಿಡಲ್ಲ, ಕತ್ತಿಡಿದು ಹೊರಗೆ ನೂಕ್ತಾರಲ್ವಾ. ಹಾಗೆ ಇಲ್ಲಿ ನಮ್ಮ ಮುಗಿತಾ ಆಮೇಲೆ ಇಲ್ಲಿ ಒಂದು ನಿಮಿಷವೂ ಇಲ್ಲ. ಅದಕ್ಕೆ ಇದನ್ನು ಬಯಸಬೇಡಿ. ನಿಜವಾದ ಸುಖ ಇದೆ, ಆ ಸುಖದ ಹಿಂದೆ ಹೋಗಿ. ಆ ಸುಖದ ಹಿಂದೆ ಹೋಗಬೇಕು ಅಂತ ಹೇಳಿದ್ರೆ ಈ ಆಸೆ ಏನಿದೆ ಅಂದ್ರೆ ಈ ತಾತ್ಕಾಲಿಕ ಸುಖದ ಆಸೆ ಏನಿದೆ ಅದನ್ನ ಬಿಡಿ. ಅದೇ ಮುಖ್ಯ ಶಾಸ್ತ್ರ ಹೇಳುವಂಥದ್ದು. ಅದಕ್ಕಾಗಿಯೇ ಈ ಅಲರ್ಕನ ಮೂರೂ ಅಣ್ಣಂದಿರು ಈ ಸಂಸಾರದಲ್ಲಿ ಏನು ಈ ತಾತ್ಕಾಲಿಕ ಟೆಂಪರರಿ ಸುಖ ಇದೆ ಇದನ್ನ ಬಿಟ್ಟು ಪರ್ಮನೆಂಟ್ ಆದ ಸುಖ ಅದೇ ಮೋಕ್ಷ ಅಂತ ಕರೆಯುವಂಥದ್ದು. ಅಲ್ಲಿ ನಿಜವಾದ ಸುಖ ಇದೆ ಅಂತ ಋಷಿಮುನಿಗಳು ತಮ್ಮ ಅನುಭವದಲ್ಲಿ ಕಂಡುಕೊಂಡಿದ್ದಾರೆ. ವೇದಗಳದನ್ನು ಹೇಳ್ತಾ ಇದೆ, ಶಾಸ್ತ್ರಗಳು ಹೇಳ್ತಾ ಇದೆ, ಅದು ಪರ್ಮನೆಂಟ್ ಸುಖ. ಅಲ್ಲಿಂದ ಯಾವತ್ತೂ ನಿಮಗೆ ಮತ್ತೆ ಸುಖ ದುಃಖಕ್ಕೆ ಬರುವ ಪ್ರಸಂಗವೇ ಇಲ್ಲ. ಅಲ್ಲಿ ಹೊರಡಿ, ಅದನ್ನ ಬಯಸಿ ಅದನ್ನ ಬಯಸಿ ಅಂತ.
ಆದ್ರೆ ಅಲರ್ಕನಿಗೆ ಅದರ ಆಸೆಯೇ ಬರ್ತಾ ಇಲ್ಲ. ಈಗ ಅದ್ರ ಆಸೆ ಬರ್ಬೇಕು ಇವನಿಗೆ, ನನ್ನ ತಮ್ಮ ಹಾಳಾಗಿ ಹೋಗಬಾರದು. ಯಾಕಂದ್ರೆ ಅಲರ್ಕ ಒಳ್ಳೆ ಜೀವ, ಅದು ಬಹಳ ಒಳ್ಳೆಯ ಜೀವ. ನಿಜವಾಗ್ಲೂ ದೇವರನ್ನ ಕಂಡು ದೇವರ ಅನುಗ್ರಹದಿಂದ ದೇವರ ಲೋಕವನ್ನು ಸೇರಿ ಸುಖ, ಪರ್ಮನೆಂಟ್ ಸುಖ ಅನುಭವಿಸ್ಲಿಕ್ಕೆ ಸಾಧ್ಯವಾಗುವಂತಹ ಜೀವ. ಆದ್ರೆ ಇವತ್ತು ಹಾಳಾಗಿ ಹೋಗ್ತಾ ಇದ್ದಾನೆ, ಇವನಿಗೆ ವೈರಾಗ್ಯ ಬರಬೇಕು ಅಂತ ಹೇಳಿ ಈ ಅಲರ್ಕನ ಅಣ್ಣನಾದಂತಹ ಸುಬಾಹು ಏನಿದ್ದಾನೆ ಅವನು ಯೋಚನೆ ಮಾಡಿದ. ಯೋಚನೆ ಮಾಡಿ ಏನ್ ಮಾಡಿದ ಅಂತ ಹೇಳಿದ್ರೆ ಇವನು ವೈರಾಗ್ಯ ಬರಬೇಕು. ಅದಕ್ಕಾಗಿ ಸೀದಾ ತಾನು ಈ ಅಲರ್ಕ ಯಾವ ರಾಜ್ಯವನ್ನು ಆಳ್ತಾ ಇದ್ದ ಆ ರಾಜ್ಯದ ಪಕ್ಕದ ರಾಜ ಕಾಶಿರಾಜ. ಆ ಕಾಶಿರಾಜನ ಬಳಿ ಹೋದ ಆ ಸುಬಾಹು. ಹೋಗಿ ಕಾಶಿರಾಜನ ಹತ್ರ ಹೇಳ್ತಾನೆ, ನೋಡು, ನನಗೆ ಆ ಅಲರ್ಕ, ನಾನು ಅಲರ್ಕನ ಅಣ್ಣ ಸುಬಾಹು, ನನಗೆ ಅಲರ್ಕನ ರಾಜ್ಯ ಬೇಕು, ನನ್ನ ರಾಜ್ಯ ಅದು, ಯಾಕಂದ್ರೆ ನಾನು ಅವನಣ್ಣ, ಅದರಿಂದಾಗಿ ನನ್ನ ಹಕ್ಕದು, ನನಗೆ ರಾಜ್ಯ ಬೇಕು. ಆದ್ರೆ ಅಲರ್ಕ ಇವಾಗ ರಾಜ್ಯಭಾರ ಮಾಡ್ತಾ ಇದ್ದಾನೆ, ನಾನು ಅವನ ಹತ್ರ ಹೋಗಿ ಬೇಡಲ್ಲ ನಾನು. ಯಾಕಂತ ಹೇಳಿದ್ರೆ ನಾನು ಅಣ್ಣ, ಅವನ ಹತ್ರ ಏನೋ ಕೇಳೋದು, ನನಗೆ ಕೊಡೋದು ಏನ್ ಕೇಳೋದು ನಾನು ನಾನು ಕೇಳಲ್ಲ. ಮತ್ತೆ ನೀನ್ ನನಗೆ ಸಹಾಯ ಮಾಡು, ನಾನು ನೀವಿಬ್ರು ಸೇರಿ ಯುದ್ಧಕ್ಕೆ ಹೋಗೋಣ ಅವನ ಮೇಲೆ ಅಂತ ಹೇಳಿ, ಅಲರ್ಕನ ಮೇಲೆ ಯುದ್ಧಕ್ಕೆ ಹೋಗೋಣ, ಗೆದ್ದದ್ರಲ್ಲಿ ಅರ್ಧ ನಿನಗೆ ಅರ್ಧ ನನಗೆ, ಈ ರೀತಿ ಹೇಳ್ತಾನೆ. ಕಾಶಿರಾಜನಿಗೆ ಅಲರ್ಕನಿಗೆ ಆಗ್ತಾ ಇರೋಲ್ಲ, ಶತ್ರುತ್ವ ಇರ್ತದೆ. ಆದ್ರೆ ಕಾಶಿರಾಜ ಬಾಯಿ ಮುಚ್ಚಿಕೊಂಡು ಕೂತಿರ್ತಾನೆ. ಕಾರಣ ಏನು ಅಂದ್ರೆ ಅವನಿಗೆ ಯಾರು ಸಹಾಯ ಮಾಡೋರಿರ್ಲಿಲ್ಲ. ಅದರಿಂದಾಗಿ ಅಲರ್ಕನ ಸಾಮರ್ಥ್ಯದ ಮುಂದೆ ಕಾಶಿರಾಜನದ್ದೇನು ಸಾಮರ್ಥ್ಯ ನಡೀತಾ ಇರಲಿಲ್ಲ, ಅದರಿಂದ ಸುಮ್ಮನೆ ಕೂತಿದ್ದ. ಯಾವಾಗ ಸುಬಾಹುವೇ ಬಂದು ಈ ರೀತಿ ಹೇಳಿದ ಕೂಡಲೇ ಕಾಶಿರಾಜ ಒಪ್ಪಿಕೊಂಡ, ಆಯ್ತು ನಾನೇ ನನಗೆ ಸಹಾಯ ಮಾಡ್ತೇನೆ, ಬಂದದ್ರಲ್ಲಿ ಅರ್ಧ ನನಗೆ ರಾಜ್ಯ ಅಂತ. ಸರಿ, ಕೂಡ್ಲೆ ಕಾಶಿರಾಜನಿಗೆ ಹೇಳಿದ, ನೀನೊಬ್ಬ ದೂತನನ್ನು ಕಳಿಸು ಅಂತ. ಏನಂತ ಹೇಳಿದ್ರೆ ಅಲರ್ಕನಿಗೆ ಹೇಳು, ನೀನಾಗಿ ರಾಜ್ಯ ಬಿಟ್ಟುಕೊಟ್ರೆ ಸರಿ ಅಂತ, ರಾಜ್ಯ ಬಿಟ್ಟುಕೊಟ್ರೆ ಸರಿ ಸುಬಾಹುವಿಗೆ ಅಂತ, ನಿನ್ನ ಅಣ್ಣನಿಗೆ ಅಂತ. ಸರಿ, ಸಂದೇಶ ಒಬ್ಬ ದೂತನನ್ನ ಕಳಿಸ್ಕೊಟ್ಟ ರಾಶ್ ಕಾಶಿರಾಜ. ಆ ದೂತ ಬಂದು ಅಲರ್ಕನಿಗೆ ಹೇಳ್ದ, ಈ ರೀತಿ ನಿನ್ನ ಅಣ್ಣ ಸುಬಾಹು ಕಾಶಿರಾಜನನ್ನ ಆಶ್ರಯಿಸಿದ್ದಾನೆ, ಕಾಶಿರಾಜ ಸಂದೇಶ ಕೊಟ್ಟು ಕಳಿಸಿದ್ದಾನೆ, ಏನಂತ ಹೇಳಿದ್ರೆ ನೀನಾಗಿ ರಾಜ್ಯ ಬಿಟ್ಟುಕೊಡ್ಬೇಕಂತ, ಇಲ್ಲದ್ರೆ ಪರಿಣಾಮ ನೆಟ್ಟಿಗಿರಲ್ಲ, ಸರಿ ಇರಲ್ಲ ಅಂತ. ಅಲರ್ಕ ಈ ಮಾತು ಕೇಳಿದ, ಅವನು ಒಂದ್ ಕಡೆಯಿಂದ ಸಿಟ್ಟು ಬಂತು, ಇನ್ನೊಂದ್ ಕಡೆಯಿಂದ ದುಃಖ ಆಯ್ತು. ಏನಂತ ಹೇಳಿದ್ರೆ, ಅಲ್ಲ ನನ್ನ ಅಣ್ಣ ನನ್ನ ಅಣ್ಣ ನನ್ನ ಹತ್ರ ಬಂದು ಕೇಳುವುದನ್ನ ಬಿಟ್ಟು ಕಾಶಿರಾಜನನ್ನು ಯಾಕೆ ಹೋಗಿ ಆಶ್ರಯಿಸಿದ್ದಾನೆ? ಅವನ ಮೂಲಕ ಯಾಕೆ ನನಗೆ ಸಂದೇಶ ಕಳಿಸಿದ್ದಾನೆ? ಅವನೇ ಬಂದು ನನ್ನ ಹತ್ರ ಕೇಳಿದ್ರೆ ನಾನು ಕೊಡ್ತಾ ಇರ್ಲಿಲ್ವಾ? ನಾನಾಗೆ ನನ್ನ ಅಣ್ಣನಿಗೆ ಕೊಟ್ಟು ಬಿಡ್ತಾ ಇದ್ನಲ್ವಾ? ಆದ್ರೆ ಆ ರೀತಿ ಮಾಡಿಲ್ಲ ಅವನು. ಇದು ನನಗೆ ದುಃಖದ ವಿಷಯ ಆಯ್ತು ಅವನಿಗೆ. ಛೇ, ನನ್ನ ಅಣ್ಣ ನನ್ನ ಹತ್ರ ಬಂದು ಕೇಳಲಿಲ್ವಲ್ಲ, ನನ್ನ ಶತ್ರುವನನ್ನು ಹೋಗಿ ಆಶ್ರಯಿಸಿದಾನಲ್ವ ಅಂತ. ಎರಡನೇದು ಅಂತ ಹೇಳಿದ್ರೆ ಸಿಟ್ಟು ಬಂತು, ಯಾವುದೇ ಕಾರಣಕ್ಕೂ ನಾನು ಬಿಡ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತ. ಅದಕ್ಕೆ ತಾನು ದೂತನ ಹತ್ರ ಹೇಳಿ ಕಳಿಸಿದ, ನಾನು ಒಬ್ಬ ಕ್ಷತ್ರಿಯನಾಗಿ ಯಾರಿಗೂ ಹೆದರ್ಕೊಂಡು ರಾಜ್ಯ ಕೊಡ್ಲಿಕ್ಕೆ ತಯಾರಿಲ್ಲ. ಒಂದೊಮ್ಮೆ ನನ್ನ ಅಣ್ಣನಿಗೆ ರಾಜ್ಯ ಬೇಕು ಅಂತಿದ್ರೆ ನನ್ನ ಹತ್ರ ಬಂದು ಕೇಳಲಿ, ನನ್ನ ಹತ್ರ ಬಂದು ಕೇಳಿದ್ರೆ ನಾನಾಗಿ ಬಿಟ್ಟುಕೊಡ್ತೇನೆ, ಇಲ್ಲದೇ ಇದ್ರೆ ಯುದ್ಧವೇ ಸಿದ್ಧ ಅಂತ ಹೇಳ್ತಾನೆ.
ಈ ರೀತಿ ಹೇಳಿ ದೂತನಾದ್ರೆ ಕಳಿಸಿದ. ಆ ದೂತ ಬಂದ ಹಾಗೆ ಕಾಶಿರಾಜ ಸುಬಾಹುಗೆ ಹೇಳಿದ. ಸುಬಾಹು ಹೇಳ್ತಾನೆ, ನಾನು ಯಾಕೆ ಹೋಗಿ ಅವನ ಹತ್ರ ಕೇಳಬೇಕು, ನಾನು ಅಣ್ಣನಾಗಿ ಅವರ ಹತ್ರ ನಾನು ಹೋಗೋಕೆ ಕೇಳಬೇಕು, ಯುದ್ಧಕ್ಕೆ ಹೋಗೋಣ ಅಂತ. ಸರಿ, ಕಾಶಿರಾಜನಿಗೆ ಅದೇ ಬೇಕಿತ್ತು, ಯುದ್ಧವೇ ಬೇಕಿತ್ತು. ಅದಕ್ಕೋಸ್ಕರ ತಾನು ಏನ್ ಮಾಡಿದ ಉಪಾಯದಿಂದ ಇವರು ಮೊದಲು ಏನ್ ಮಾಡ್ಕೊಂಡು ಬಂದ್ರು ಅಂತ ಹೇಳಿದ್ರೆ, ಈ ಅಲರ್ಕನ ಸಾಮಂತ ರಾಜರುಗಳೇನಿದ್ದಾರೆ ಆ ಸಾಮಂತ ರಾಜರುಗಳನ್ನೆಲ್ಲ ಮೆಲ್ಲ ವಶೀಕರಣ ಮಾಡ್ಕೊಂಡು ಮಾಡ್ಕೊಂಡು ಬಂದ್ರು. ಒಳಗಿಂದೊಳಗೆ ಒಳಗಿಂದೊಳಗೆ ಸಾಮ ದಾನ ಭೇದ ದಂಡ, ಈ ನಾಲ್ಕು ಉಪಾಯಗಳಲ್ಲಿ ಕೆಲವರನ್ನು ಒಳ್ಳೆ ಮಾತುಗಳಿಂದ, ಕೆಲವರಿಗೆ ಬೇಕಾದ ಉಡುಗೊರೆಗಳನ್ನು ಕೊಡುವ ಮೂಲಕ, ಕೆಲವರನ್ನು ಹೆದರಿಸುವ ಮೂಲಕ, ಕೆಲವರನ್ನು ಯುದ್ಧ ಮಾಡುವುದರ ಮೂಲಕ, ಈ ರೀತಿ ಇವರನ್ನೆಲ್ಲ ತಾವು ವಶ ಮಾಡಿಕೊಂಡು ಮಾಡಿಕೊಂಡು ಅವರದ್ದೆಲ್ಲ ಬೆಂಬಲ ಪಡ್ಕೊಂಡು ಪಡ್ಕೊಂಡು ಈ ಕಾಶಿರಾಜನ ಸೈನ್ಯ ಬಹಳಷ್ಟು ಬೆಳೆದೋಯ್ತು, ತುಂಬಾ ಬೆಳೆದೋಯ್ತು ಅವನದ್ದು. ಕಡೆಗೆ ಅಷ್ಟು ದೊಡ್ಡ ಸೈನ್ಯವನ್ನ ತಗೊಂಡು ತಾನು ಅಲರ್ಕನ ಮೇಲೆ ಯುದ್ಧಕ್ಕೆ ಬಂದ ಕಾಶಿರಾಜ ಸುಬಾಹುನೊಟ್ಟಿಗೆ. ಅಲರ್ಕ ತಾನು ಯುದ್ಧಕ್ಕೆ ನಿಲ್ತಾನೆ, ಇವನ ಸೈನ್ಯ ಏನೂ ಅಲ್ಲ ಇವಾಗ. ಕಾಶಿರಾಜನ ಸೈನ್ಯದ ಮುಂದೆ ಅಲರ್ಕನ ಸೈನ್ಯ ಏನೂ ಅಲ್ಲ. ಅಲರ್ಕ ಆ ಯುದ್ಧದಲ್ಲಿ ಸೋತೆ ಹೋದ. ಸೋತು ಬಹಳ ಬೇಸರ ಮಾಡ್ಕೊಂಡ, ನನ್ನ ಅಣ್ಣನೇ ನನಗೆ ಈ ರೀತಿ ಮಾಡಿಬಿಟ್ನಲ್ವ, ಯಾವ ಅಣ್ಣನ ಬಗ್ಗೆ ನಾನು ಅಷ್ಟು ಗೌರವ ಇಟ್ಟುಕೊಂಡಿದ್ದೆ, ಅಂಥ ಒಂದು ವೈರಾಗ್ಯ ಮಾರ್ಗದಲ್ಲಿದ್ದಾನವನು, ದೇವರನ್ನ ಕಾಣ್ಲಿಕ್ಕೆ ಹೊರಟಿದ್ದಾನೆ ಅಂತ ತಿಳ್ಕೊಂಡಿದ್ದೆ, ಅವನು ಈ ರೀತಿ ನನ್ನ ಶತ್ರುವನ್ನ ಆಶ್ರಯಿಸಿ ನನಗೆ ಮೋಸ ಮಾಡಿಬಿಟ್ನಲ್ವಾ ಅಂತ ತುಂಬಾ ತಾನು ದುಃಖಪಟ್ಟ, ತುಂಬಾ ದುಃಖ ಡಿಪ್ರೆಸ್ ಆದ. ಏನ್ ಮಾಡ್ಬೇಕು ಕಾಣ್ಲಿಲ್ಲ. ಆಗ ಅಮ್ಮ ಹೇಳಿದ್ ನೆನಪಾಯ್ತು ಅವನಿಗೆ. ಮದಾಲಸ, ನೋಡು ಮಗನೇ, ನಿನ್ನ ನಿನ್ನರು ನಿನ್ನವರಿಂದಲೇ ನಿನಗೆ ಮೋಸ ಆದಾಗ, ಅಂದ್ರೆ ನೋಡಿ ಮದಾಲಸ ಎಂಥ ಜ್ಞಾನಿ ಅವಳು ಅಂತ, ಅಂದ್ರೆ ಮುಂದೆ ಏನಾಗತ್ತೆ ಅಂತ ಹೇಳಿ ಅವಳಿಗೆ ಗೊತ್ತಿತ್ತು ಮದಾಲಸಳಿಗೆ. ಅದಕ್ಕಾಗಿಯೇ ತಾನು ಮಗನಿಗೆ ಉಂಗುರ ಕೊಟ್ಟು ಹೋಗಿದ್ಲ ಅವಳು. ಇವನು ಅಮ್ಮ ಆ ಉಂಗುರ ಏನು ಕೊಟ್ಟಿದ್ಲು, ಆ ಉಂಗುರದ ನೆನಪಾಯ್ತು. ಅಮ್ಮ ಅವಾಗ ಹೇಳಿದ್ಲು ನನಗೆ, ನಿನಗೆ ಯಾವಾಗ ಕಷ್ಟ ಬರುತ್ತದೆ, ನಿನ್ನವರೇ ನಿನಗೆ ಯಾವಾಗ ಮೋಸ ಮಾಡ್ತಾರೆ, ನಿನಗೆ ಯಾರು ಯಾವಾಗ ಸಮಾಧಾನ ಮಾಡೋರು ಇಲ್ಲ ಅಂತ ಹೇಳಿದಾಗ ಈ ಉಂಗುರವನ್ನು ತೆಗೆದು ನೋಡು, ನಾನು ನಿನಗೆ ಸಂದೇಶವನ್ನು ಅದರಲ್ಲಿ ಬರೆದಿಟ್ಟಿದ್ದೇನೆ ಅಂತ. ಅಂದ್ರೆ ನೋಡಿ, ತಾಯಿ ಆ ಸಂದರ್ಭದಲ್ಲೂ ಕೈ ಬಿಡ್ಲಿಲ್ಲ ಪಾಪ ಅವನದ್ದು. ಓ, ಅಮ್ಮ ಹೇಳಿದ್ದಾಳೆ ಅಂತ ಹೇಳಿದ. ಅವನಿಗೆ ಎಷ್ಟು ಅಮ್ಮನ ಬಗ್ಗೆ ಗೌರವ ಅಂತ ಹೇಳಿದ. ಅಂದ್ರೆ ಅಂಥ ದೊಡ್ಡ ಜ್ಞಾನಿ. ಸ್ನಾನ ಮಾಡಿದ್ನಂತೆ. ಸ್ನಾನ ಮಾಡಿ ನಂತರ ತತಸ್ನಾತಃ ಶುಚಿರ್ಭೂತ್ವ ವಾಚಯಿತ್ವ ದ್ವಿಜೋತ್ತಮ, ಮಡಿಯಲ್ಲಿ ಬ್ರಾಹ್ಮಣರನ್ನ ಕರೆಸಿ ಬ್ರಾಹ್ಮಣರಿಂದ ಸ್ವಸ್ತಿ ವಾಚನವನ್ನ ಮಾಡಿಸಿದ್ನಂತೆ. ಸ್ವಸ್ತಿ ವಾಚನವನ್ನ ಮಾಡಿಸಿ ನಿಷ್ಕೃಷ್ಯ ಶಾಸನ ನಿಷ್ಕೃಷ್ಯ ಶಾಸನಂ ತಸ್ಮಾತ್ ದದೃಶೇ ಪ್ರಸ್ಫುಟಾಕ್ಷರಂ. ಆಮೇಲೆ ಮಡಿಯಲ್ಲಿ ಬ್ರಾಹ್ಮಣರ ಹತ್ರ ಎಲ್ಲ ತಾನು ತದೇವ ಲಗ್ನಂ ಸುದಿನಂ ತದೇವ ತಾರಾ ಬಲಂ ಚಂದ್ರ ಬಲಂ ತದೇವ, ಒಳ್ಳೆ ಮುಹೂರ್ತ ಒಳ್ಳೆ ಲಗ್ನ ಎಲ್ಲವನ್ನು ನೋಡಿ ಆ ಸಂದರ್ಭದಲ್ಲಿ ಆ ಉಂಗುರವನ್ನು ತೆಗೆದ. ಉಂಗುರವನ್ನು ತೆಗೆದು ನೋಡಿದರೆ ಅಲ್ಲೊಂದು ರೇಷ್ಮೆ ವಸ್ತ್ರದಲ್ಲಿ ಬರೆದಿದೆಯಂತೆ, ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆಯಂತೆ.
ಏನು ಅಂತ ಹೇಳಿದ್ರೆ ಎರಡು ಶ್ಲೋಕಗಳು, ಅದ್ಭುತವಾದ ಶ್ಲೋಕಗಳೆರಡು ಬರೆಯಲ್ಪಟ್ಟಿದೆ. ಏನು ಅಂತ ಹೇಳಿದ್ರೆ, ತತ್ರೈವ ಲಿಖಿತಂ ಮಾತ್ರ ವಾಚಯಾಮಾಸ ಪಾರ್ಥಿವ. ಯಾರು? ಅಮ್ಮನೇ ಬರೆದದ್ದು. ಅಮ್ಮನೇ ಬರೆದ ಎರಡು ಮಾತುಗಳು ಮುಖ್ಯವಾದ ಸಂದೇಶಗಳಿವನಿಗೆ. ಏನ ಅದ್ಭುತವಾದ ಸಂದೇಶಗಳು ಅಂತ ಹೇಳಿದ್ರೆ, ಸಂಗ ಸರ್ವಾತ್ಮನಾ ತ್ಯಾಜ್ಯ ನಚೇತ್ಯಕ್ತುಂ ನ ಶಕ್ಯತೆ ನಚೇತ್ಯಕ್ತುಂ ನ ಶಕ್ಯತೆ ಸಸದ್ಭಿತ್ ಸಹ ಕರ್ತವ್ಯ ಸತಾಂ ಸಂಗೋ ಹಿ ಭೇಷಜಂ. ಮೊದಲನೆಯ ಸಂದೇಶ ಅಮ್ಮ ಮಗನಿಗೆ ಹೇಳಿರುವುದು, ಮಗನೇ, ಯಾವುದೇ ಕಾರಣಕ್ಕೂ ಯಾರೊಟ್ಟಿಗೂ ನೀನು ಸಂಬಂಧವನ್ನ ಅಂತ ಹೇಳಿದ್ರೆ ಸ್ನೇಹ ಸಂಬಂಧ, ಅಟ್ಯಾಚ್ಮೆಂಟ್ ಇಟ್ಟುಕೊಳ್ಬೇಡ. ಯಾರೊಟ್ಟಿಗೂ ಬಿಡಲಾರದ ನಂಟನ್ನ ಇಟ್ಟುಕೊಳ್ಬೇಡ. ಇದೇ ಸಂಘ, ಬಿಡಲಾರದ ನಂಟು, ಅದನ್ನು ಯಾರೊಟ್ಟಿಗೂ ಇಟ್ಟುಕೊಳ್ಬಾರ್ದು ಜಗತ್ತಿನಲ್ಲಿ. ಯಾಕಂದ್ರೆ ದುಃಖಕ್ಕೆ ಕಾರಣವೇ ಅದು. ಅಯ್ಯೋ, ಅವರಿಲ್ಲದೆ ನನಗೆ ಬದುಕಲಿಕ್ಕೆ ಆಗೋಲ್ಲ, ಅವರಿಲ್ದಿದ್ರೆ ನನಗೆ ಸಾಧ್ಯವೇ ಇಲ್ಲ. ಈ ರೀತಿ ಅಟ್ಯಾಚ್ಮೆಂಟ್ ಅನ್ನೋದೇನಿದೆ, ಬಿಡಲಾರದ ನಂಟು ಇಟ್ಕೊಳ್ಳೇಬಾರದು. ಸಂಘ ಸರ್ವಾತ್ಮನ ತ್ಯಾಜ್ಯ, ಎಲ್ಲ ರೀತಿಯಿಂದಲೂ ಬಿಟ್ಟು ಬಿಡ್ಬೇಕು ಅದನ್ನು. ಆದ್ರೆ ಅಷ್ಟು ಸುಲಭವ ಬಿಡ್ಲಿಕ್ಕೆ? ಗೊತ್ತು, ಅವಳು ಮದಾಲಸ ಎಷ್ಟಂದ್ರೆ ಒಂದು ಹೆಣ್ಣಲ್ವಾ, ಅದಕ್ಕೆ ಅವಳು ಗೊತ್ತು. ನೋಡು ಮಗನೇ, ಈ ಬಿಡಲಾರದ ನಂಟೇನಿದೆ, ಅಟ್ಯಾಚ್ಮೆಂಟ್, ಸ್ನೇಹ, ಸಂಸಂಗ ಬಿಟ್ಟು ಬಿಡಬೇಕು. ನಿನಗ್ ಬಿಡ್ಲಿಕ್ಕಾಗ್ಲಿಲ್ವಾ? ಹಾ ಸರಿ, ಬೇಜಾರು ಮಾಡ್ಕೊಳ್ಬೇಡ. ಬಿಡ್ಲಿಕ್ಕಾಗ್ಲಿಲ್ಲ ಅಂತ ಹೇಳಿದ್ರೆ, ನಿನ್ಗೆ ಬಿಡಲಾರದ ನಂಟು ನಿನ್ನೊಳಗೆ ಕೂತಿದೆ ಅಂತ ಹೇಳಿದ್ರೆ ಆಯ್ತು, ಬಿಡಲಾರದ ನಂಟನ್ನ ಅಂಟಿಸಿಕೋ. ಯಾರೊಟ್ಟಿಗೆ ಬಿಡಲಾರದ ನಂಟನ್ನ ಅಂಟಿಸಿಕೋ ಅಂತ ಹೇಳಿದ್ರೆ ಹೆಂಡತಿ, ಮಕ್ಕಳು, ಗಂಡ, ಮನೆ, ಮಾರು, ಅದು ಇದು ಸಿಕ್ಕಿದ್ರೊಟ್ಟಿಗಲ್ಲ. ಮತ್ತೆ ಸ ಸದ್ಭಿಹಿ ಸಹ ಕರ್ತವ್ಯ. ಒಂದೊಮ್ಮೆ ನಿನಗೆ ಆ ಅಟ್ಯಾಚ್ಮೆಂಟ್ ಅನ್ನು ಬಿಡ್ಲಿಕ್ಕಾಗತ್ತಾ ಇಲ್ಲ ಅಂತ ಹೇಳಿದ್ರೆ ಆ ಅಟ್ಯಾಚ್ಮೆಂಟ್ ಅನ್ನ ನೀನು ಅಂಟಿಸಿಕೋ. ಯಾರೊಟ್ಟಿಗೆ ಅಂತ ಹೇಳಿದ್ರೆ ಸಜ್ಜನರೊಟ್ಟಿಗೆ. ಸಜ್ಜನರು ಯಾರಿದ್ದಾರೆ, ಜ್ಞಾನಿಗಳು ಯಾರಿದ್ದಾರೆ, ಆ ಜ್ಞಾನಿಗಳೊಟ್ಟಿಗೆ ಸಜ್ಜನರೊಟ್ಟಿಗೆ ನೀನು ಯಾವತ್ತೂ ಬಿಡಲಾರದ ನಂಟನ್ನ ಅಂಟಿಸಿಕೋ. ಅದರಿಂದಲೇ ಹೇಳುವುದು ಸಂಘವಾಗಲಿ ಸಾಧು ಸಂಘವಾಗಲಿ. ಅವರೊಟ್ಟಿಗೆ ಬಿಡಲಾರದ ನಂಟು, ಅಯ್ಯೋ ಅವರನ್ನು ಬಿಟ್ಟು ನನಗಿರ್ಲಿಕ್ಕೆ ಸಾಧ್ಯ ಇಲ್ಲ. ಯಾರು ಜ್ಞಾನಿಗಳಿದ್ದಾರೆ, ಭಗವದ್ ಭಕ್ತರಿದ್ದಾರೆ, ಅವರನ್ನು ಬಿಟ್ಟು ನನಗಿರ್ಲಿಕ್ಕೆ ಸಾಧ್ಯವೇ ಇಲ್ಲ. ಆ ರೀತಿ ಅವರೊಟ್ಟಿಗೆ ನೀನು ನಂಟನ್ನ ಬೆರೆಸಿಕೋ. ಅದು ಯಾಕಂದ್ರೆ ಅವರಿಗೋಸ್ಕರ ಅಲ್ಲ, ದೇವರಿಗೋಸ್ಕರ. ಅವರ ಮೂಲಕ ದೇವರನ್ನ ಪಡಿಬಹುದು ಎನ್ನುವಂತಹ ಕಾರಣದಿಂದಾಗಿ ಯಾರು ಜ್ಞಾನಿಗಳಿದ್ದಾರೆ ಅವರ ನಂಟನ್ನ ಯಾವತ್ತೂ ಕಳ್ಕೊಳ್ಬೇಡ. ಯಾಕಂತ ಹೇಳಿದ್ರೆ ಅದೇ ಇವಾಗ ನೀನು ಪ್ರಪಂಚದ ಬಿಡಲಾರದ ನಂಟನ್ನ ನೀನು ಅಂಟಿಸಿಕೊಂಡಿದ್ಯಲ್ವಾ, ಈ ಅಂಟನ್ನ ಕಳಚಿಕೊಳ್ಬೇಕು ಅಂತ ಹೇಳಿದ್ರೆ ಜ್ಞಾನಿಗಳೊಟ್ಟಿಗೆ ನಂಟೆ ದೊಡ್ಡ ಮದ್ದು. ಅದಕ್ಕಿಂತ ದೊಡ್ಡ ಮದ್ದು ಇನ್ನೊಂದು ಇಲ್ವೇ ಇಲ್ಲ. ಅವರೊಟ್ಟಿಗೆ ನೀನು ಸಂಬಂಧ ಮಾಡಿದ್ರೆ ಅವರು ಎಲ್ಲ ನಂಟನ್ನ ಬಿಡಿಸ್ಕೊಂಡ್ ಬರ್ತಾರೆ ನಿನಗೆ, ಒಂದೊಂದೇ ನಂಟನ್ನ ಬಿಡಿಸ್ಕೊಂಡ್ ಬರ್ತಾರೆ.
ಎಷ್ಟು ಚಂದ ಅಂತ ಹೇಳಿದ್ರೆ, ಒಬ್ರು ಯೋಗಿಗಳು ತಮ್ಮ ಪುಸ್ತಕದಲ್ಲಿ ಬರೀತಾರೆ ಅದನ್ನು. ಹಿಮಾಲಯದಲ್ಲಿ ಅನೇಕ ವರ್ಷಗಳ ಕಾಲ ಇದ್ದ ಒಬ್ರು ಯೋಗಿಗಳು, ಸ್ವಾಮಿ ರಾಮಾನ್, ಅವರ ಗುರುಗಳು ಬಹಳ ದೊಡ್ಡ ಜ್ಞಾನಿಗಳಂತೆ. ಇವರಿಗೆ ಸಣ್ಣಲ್ಲಿಂದಲೂ ಸ್ವಲ್ಪ ಈ ಲೋಕದ ಆಸೆ ಆಕಾಂಕ್ಷೆಗಳೆಲ್ಲ ಹೆಚ್ಚು. ಈ ಲೋಕದಲ್ಲಿ ತಾನಿರಬೇಕು, ಅವರ ದೇವರದೆಲ್ಲ ಆಸೆ ಆಕಾಂಕ್ಷೆಗಳೆಲ್ಲ ಹೆಚ್ಚು. ಒಮ್ಮೆ ಬಂದು ಅವರ ಗುರುಗಳ ಹತ್ರ ಜಗಳ ಆಡ್ಲಿಕ್ಕೆ ಆಡಿದ್ರಂತೆ, ನೀವು ನನ್ನನ್ನ ಇಲ್ಲಿಗೆ ಬರೀ ಆಧ್ಯಾತ್ಮಿಕಕ್ಕೆ ಇದು ಮಾಡಿದ್ದೀರಿ, ಈ ಕಡೆ ಇಲ್ವೇ ಇಲ್ಲ, ನೀವು ಲೋಕದ ಕಡೆ ನನ್ನನ್ನು ಕಳಿಸ್ಲೇ ಇಲ್ಲ, ಹಾಗೆ ನನ್ನ ಹತ್ರ ದುಡ್ಡಿಲ್ಲ, ಅದು ಇದೆಲ್ಲ ಇದು ಮಾಡಿದ್ರಂತೆ, ಗಲಾಟೆ ಮಾಡಿದ್ರಂತೆ. ಅದಕ್ಕೆ ಗುರುಗಳು ಅವರನ್ನು ಕರ್ಕೊಂಡು ಹೋದ್ರಂತೆ ಒಂದು ಜಾಗಕ್ಕೆ. ಬಾ, ನೀನನ್ನು ಒಂದು ಕಡೆ ಕರ್ಕೊಂಡು ಹೋಗ್ತೇನೆ. ಕರ್ಕೊಂಡೋಗಿ ನೋಡಲ್ಲಿ ಅಂತ ತೋರಿಸಿದ್ರಂತೆ. ನೋಡಿದ್ರು ಏನು ವಜ್ರ ವೈಡೂರ್ಯ ಏನೇನು ಸಂಪತ್ತುಗಳಿದೆಯೋ ಎಲ್ಲ ಬೇರಳವಾಗಿದೆಯಂತೆ ಅಲ್ಲಿ. ನಿನಗೆ ಎಷ್ಟು ಬೇಕೋ ಅಷ್ಟು ತಗೊಂಡು ಹೋಗು ಅಂತ ಹೇಳಿದ್ರು. ಹೋಗಿ ನಿನಗೇನು ಜೀವನ ನಡೆಸಬೇಕು ಅಂತಿದೆ, ಎಷ್ಟು ಲಕ್ಸುರಿಯಸ್ ಲೈಫ್ ನಡೆಸಬೇಕು ಅಂತಿದೆ, ಅದೆಲ್ಲವನ್ನ ನಡೆಸು, ಹೋಗು ನೀನು ತಗೊಂಡು ಅಂತ ಹೇಳಿದ್ರು. ಖುಷಿ ಆಯ್ತು. ಆದರೆ ಅದರೊಟ್ಟಿಗೆ ಇನ್ನೊಂದು ಮಾತನ್ನು ಹೇಳಿದ್ರಂತೆ, ಆದರೆ ಇನ್ನು ಮುಂದೆ ಯಾವತ್ತಿಂದ ಯಾವತ್ತಿಗೂ ನಾನು ಮಾತ್ರ ನಿನಗೆ ಸಿಗುದಿಲ್ಲ ಅಂತ ಹೇಳಿದ್ರು. ಅದು ಮಾತ್ರ ಕೇಳಿ ಇವರಿಗೆ ಮನಸ್ಸಿನಲ್ಲಿ ತಡ್ಕೊಳ್ಳಿಕ್ಕೆ ಆಗಲಿಲ್ವಂತೆ. ಗುರುಗಳೇ ನೀವು ಸಿಗೋಲ್ಲ, ಇಲ್ಲ, ನೀನು ಅದರ ಹಿಂದೆ ಹೋದಿಯಾ, ನಾನು ನಿನಗೆ ಸಿಗೋಲ್ಲ, ಯಾವತ್ತಿಂದ ಯಾವತ್ತೂ ಸಿಗೋಲ್ಲ ನಾನು ನಿನಗೆ. ಆಗ ಅವರು ಹೇಳ್ತಾರೆ, ಅವತ್ತೇ ನನಗೆ ಆ ದುಡ್ಡು ಆಸ್ತಿ ಪಾಸ್ತಿ ಆ ಬಂಗ ಇದರದ್ದೆಲ್ಲ ಆಸೆ ಹೊರಟೋಯ್ತು ಗುರುಗಳೇ, ನಿಮ್ಮನ್ನು ಬಿಟ್ಟಿರೋಲ್ಲ ನಾನು, ನನಗಿದು ಬೇಕಾಗಿಲ್ಲ, ಈ ಕ್ಷಣಿಕ ಸುಖ ಬೇಕಾಗಿಲ್ಲ, ನೀವು ಬೇಕು ನಿನಗೆ, ನಿಮ್ಮ ಜ್ಞಾನ ಬೇಕು. ಇದೇ ಸಜ್ಜನರ ಸಂಘ, ಜ್ಞಾನಿಗಳ ಸಂಘ ಯಾವಾಗ ಬೇಕು ಅಂತ ಕಾಣಿಸ್ತದೆ ಅಂದ್ರೆ ಇದರ ಬಗ್ಗೆ ಹೇಯ ಭಾವನೆ, ಇದೇನು ಪ್ರಯೋಜನ ಇಲ್ಲ, ಗುರುಗಳ ಜ್ಞಾನವೇ ಮುಖ್ಯವಾಗಿರುವಂತಹದ್ದು, ಅದೇ ನಿನ್ನ ಉದ್ಧಾರ ಕಾರಣವಾಗುವಂತಹದ್ದು. ಅದು ತಿಳ್ಕೊಂಡಾಗ ಅವನಿಗೆ ಎಲ್ಲ ಅಟ್ಯಾಚ್ಮೆಂಟ್ಗಳು ಹೊರಟು ಹೋಗ್ತದೆ. ಇದು ಒಂದು ಮಾತು ಮದಾಲಸ ಹೇಳಿತು. ಎರಡನೇ ಮಾತು ಇನ್ನು ಚಂದವಾಗಿ ಹೇಳಿದ್ದಾಳೆ, ಏನಂತ ಹೇಳಿದ್ರೆ ಕಾಮ ಸರ್ವಾತ್ಮನ ಹೇಯ. ಈ ಆಸೆ ಅನ್ನುತ್ತಿದೆಯಲ್ವಾ, ಆಸೆ ಎನ್ನುವಂತಹದ್ದು ತುಂಬಾ ಕೆಟ್ಟದ್ದು ಅಂತ ಹೇಳ್ತಾಳೆ ಅವಳು. ಆಸೆ ಎನ್ನುವಂತಹದ್ದು ಸರ್ವಾತ್ಮನ ಹೇಯ. ಹೇಯ ಅಂತ ಹೇಳಿದ್ರೆ ಬಿಡ್ಲೇಬೇಕದು, ತ್ಯಾಜ್ಯ ಅದು. ಈ ಆಸೆ ಅನ್ನುವಂತಹದ್ದು, ಕಾಮ ಅನ್ನುವಂತಹದ್ದು ತ್ಯಾಜ್ಯ ಅದು. ಯಾವ ರೀತಿ ದೇಹದಲ್ಲಿರುವಂತಹ ಮಲ ಯಾವ ರೀತಿ ತ್ಯಾಜ್ಯವೋ ಅದು ಬಿಡ್ಲಿಕ್ಕೆ ಯೋಗ್ಯವಾದದ್ದು, ಹಾಗೆಯೇ ಒಳಗಿರುವ ಕಾಮ ಬಿಡ್ಲಿಕ್ಕೆ ಯೋಗ್ಯವಾದದ್ದು, ಆಸೆ ಬಿಡ್ಲಿಕ್ಕೆ ಯೋಗ್ಯವಾದದ್ದು. ಆಗೋಲ್ಲ ಬಿಡ್ಲಿಕ್ಕೆ, ಏನ್ ಮಾಡಿದ್ರು ಬಿಡ್ಲಿಕ್ಕೆ ಆಗೋಲ್ಲ, ಆಸೆ ಬಿಡ್ಲಿಕ್ಕೆ ಆಗೋದೇ ಇಲ್ವಲ್ಲ. ಸರಿ, ಬಿಡ್ಲಿಕ್ಕೆ ಆಗೋಲ್ವಾ ಗೊತ್ತವಳಿಗೆ. ಅದಕ್ಕೆ ಏನ್ ಹೇಳ್ತಾರೆ ಅಂದ್ರೆ, ಹಾತುಂ ಚೇತ್ ಶಕ್ಯತೆ ನಹಿ ಮುಮುಕ್ಷಾಂ ಪ್ರತಿ ತತ್ಕಾರ್ಯಂ ಸೈವ ತಸ್ಯಾಪಿ ಭೇಷಜಂ. ಆಯ್ತು, ಆಸೆ ಇದೆಯಾ? ಇಟ್ಟುಕೋ ಆಸೆ, ಆಸೆ ಇಟ್ಟುಕೋ. ಯಾವ ಆಸೆ ಇಟ್ಟುಕೋ? ಜೀವನದಲ್ಲಿ ಒಂದೇ ಒಂದು ಆಸೆ ಇರಬೇಕು ನೋಡು, ಇನ್ನ ಯಾವ ಆಸೆ ಇರಬಾರದು. ಯಾವ ಆಸೆ ಅಂತ ಹೇಳಿದ್ರೆ ಮುಮುಕ್ಷ, ನನಗೆ ಈ ಎಲ್ಲ ಸಾಂಸಾರಿಕ ಆಸೆಗಳೇನಿದೆ ಈ ಎಲ್ಲ ಆಸೆಗಳು ದೂರವಾಗಿ ಭಗವಂತ ಸಿಗಬೇಕು ಎನ್ನುವ ಆಸೆ ಇದೆಯಲ್ಲ, ಆಸೆ ಇಟ್ಟು ನನಗೆ ಮೋಕ್ಷ ಆಗಬೇಕು, ಬಿಡುಗಡೆ ಸಿಗಬೇಕು. ಯಾವ್ದ್ರಿಂದ ಅಂದ್ರೆ ಈ ಕೆಟ್ಟ ಕೆಟ್ಟ ಆಸೆಗಳಿಂದ ಎಲ್ಲ ನನಗೆ ಬಿಡುಗಡೆ ಸಿಗಬೇಕು. ಯಾಕಂತ ಹೇಳಿದ್ರೆ ಈ ಒಂದು ಆಸೆ ಇದೆ ನೋಡು, ನಾನು ಎಲ್ಲ ಕೆಟ್ಟ ಆಸೆಗಳಿಂದ ದೂರ ಆಗಬೇಕು, ಭಗವಂತ ನನಗೆ ಸಿಗಬೇಕು ಅನ್ನುವ ಆಸೆ ಇದೆಯಲ್ವಾ, ಇದೇ ನಿನ್ನ ಒಳಗೆ ಮೂಡ್ತಾ ಇರುವ ಎಲ್ಲ ಕೆಟ್ಟ ಆಸೆಗಳಿಗೆ ಮದ್ದು ಅಂತ. ಆದ್ರೆ ನೋಡಿ, ಮುಳ್ಳನ್ನ ಮುಳ್ಳಿಂದಲೇ ತೆಗಿಬೇಕು ಅಂತ, ಅನ್ನ ಆಸೆಗಳನ್ನ ಆಸೆಯಿಂದಲೇ ತೆಗಿಬೇಕು, ಬೇರೆ ಯಾವ್ದ್ರಿಂದ ಅಲ್ಲ. ಕಾಮವನ್ನ ಕಾಮದಿಂದಲೇ ತೆಗಿಬೇಕು, ಬೇರೆ ಯಾವ್ದ್ರಿಂದ ಆಗೋಲ್ಲ. ಯಾವ ಆ ಕಾಮವನ್ನ ಯಾವ ಕಾಮನೆಯಿಂದ, ನೂರಾರು ಸಾವಿರಾರು ಕೆಟ್ಟ ಕೆಟ್ಟ ಕಾಮನೆಗಳೇನಿದೆ ಅದನ್ನೆಲ್ಲ ತೆಗಿಲಿಕ್ಕೆ ಒಂದು ಕಾಮನೆ ಸಾಕು. ಏನಂತ ಹೇಳಿದ್ರೆ, ನಾನು ಯಾವುದೇ ಕೆಟ್ಟ ಕಾಮನೆಗಳನ್ನ ಬಯಸಬಾರದು ಎನ್ನುವ ಒಂದು ಆಸೆ ಏನಿದೆ, ಈ ಒಂದು ಆಸೆ ಏನಿದೆ, ನನಗೆ ಯಾವತ್ತೂ ಕೆಟ್ಟದ್ ಬೇಡ, ಕೆಟ್ಟ ಆಸೆಗಳು ಬರಬಾರದು, ಕೆಟ್ಟ ಆಸೆಗಳು ಬೇಡ ನನಗೆ, ಇದೊಂದು ಆಸೆ, ಇದು ಒಳ್ಳೆ ಆಸೆ. ಮತ್ತೆ ದೇವರು ಬೇಕು ನನಗೆ, ದೇವರ ಆಸೆ ಬೇಕು, ಇದು ನಿಜವಾಗ್ಲೂ ಬೆಹಮದ್ದದು. ಎರಡು ಮಾತು, ಈ ಎರಡು ಮಾತುಗಳನ್ನ ಅಲರ್ಕ ಮತ್ತೆ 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 ಓದಿದ್ನಂತೆ. ಯಾಕಿದನ್ನು ಮತ್ತೆ ಮತ್ತೆ ಅಂತ ಹೇಳಿದ್ರು, ನಾವೇ ಕೇಳಿದ್ವು, ನಮ್ಗೆ ಅರ್ಥ ಆಯ್ತು, ಆದ್ರೆ ಅರ್ಥ ಆದ ಸ್ವಲ್ಪವೇ. ಇದನ್ನ ಮತ್ತೆ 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 ಮನನ ಮಾಡಿದಾಗ ಮನನ ಮಾಡಿದಾಗ ಮತ್ತೆ ಮನನ ಮಾಡಿದಾಗ ಹೊಸ ವಿಷಯ ಉಳಿತದೆ, ಬೇರೆ ವಿಷಯ ಉಳಿತದೆ. ಆ ಅಂದ್ರೆ ಚಿಂತನೆ. ಆ ಅಲರ್ಕ ಈ ಮಾತನ್ನ ಮತ್ತೆ ಮತ್ತೆ ವಾಚಯಿತ್ವಾಚ ಬಹುಶಃ ನೃಣಾಶ್ರೇಯ ಕಥಂ ಮಿತಿ ಮುಮುಕ್ಷಯತಿ ನಿಶ್ಚಿತ್ಯ ಚಾಚ ಸಂಗಥೋ ಯತಃ. ಮತ್ತೆ ಮತ್ತೆ ಯೋಚನೆ ಮಾಡಿದಾಗ ಬಹಳ ಖುಷಿ ಆಯ್ತಂತೆ ಅನ್ನೋಲ್ಲ ಅಲರ್ಕನಿಗೆ, ಬಹಳ ಖುಷಿ ಆಯ್ತಂತೆ. ಹೌದು, ಅಮ್ಮ ಹೇಳಿ ಸರಿ, ನನಗೆ ಇವಾಗ ಆಸೆ ಒಂದೇ ಬರಬೇಕು. ಇವಾಗ ನನಗೆ ನೂರಾರು ಆಸೆ ಇದೆ. ನನ್ನ ದುಃಖಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಅಯ್ಯೋ ನನಗೆ ರಾಜ್ಯ ಬೇಕಾಗಿತ್ತು, ರಾಜ್ಯ ಹೊರಟೋಯ್ತು, ದುಡ್ಡು ಬೇಕಿತ್ತು, ದುಡ್ಡು ಹೋಯ್ತು, ಆಸ್ತಿ ನನಗೆ ಸ್ಥಾನ ಹೊರಟೋಯ್ತು, ಇದಕ್ಕೆಲ್ಲ ಏನಂದ್ರೆ ಆ ಆಸೆಗಳು ಕಾರಣ. ನಾನು ಈ ಎಲ್ಲ ಆಸೆಯನ್ನು ಬಿಟ್ಟು ಬಿಡ್ತೇನೆ ಇವತ್ತು. ಯಾವ್ದು ಆಸೆಯಿಂದ? ಒಂದೇ ಆಸೆಯಿಂದ. ಏನು ಅಂತ ಹೇಳಿದ್ರೆ, ನನಗೆ ಯಾವ ಕೆಟ್ಟ ಆಸೆಗಳೂ ಬೇಡ ಎಂಬ ಆಸೆ, ಮತ್ತೆ ದೇವರು ಬೇಕೆಂಬ ಆಸೆ. ನನಗೆ ಈ ಸಂಸಾರದಿಂದ ಮುಕ್ತನಾಗಬೇಕು, ಕೆಟ್ಟ ಕೆಟ್ಟ ಆಸೆಗಳಿಂದ ದೂರ ಆಗುವುದೇ ಮುಕ್ತಿ. ಒಳ್ಳೆ ಆಸೆ ಏನಿದೆ ನೋಡಿ, ಭಗವಂತ ಬೇಕು ಭಗವಂತ ಬೇಕು ಅಂತ, ಈ ಆಸೆಯೇ ನಮ್ಮನ್ನು ಮುಕ್ತದ ಕಡೆ ಕರ್ಕೊಂಡು ಹೋಗೋದು. ನಾವೇನು ದೇವರು ಪೂಜೆ ಮಾಡ್ತೇವೆ ಮುಖ್ಯ ಅಲ್ಲ, ದೇವರು ಸ್ತೋತ್ರ ಮಾಡ್ತೇವೆ ಅನ್ನೋದು ಮುಖ್ಯ ಅಲ್ಲ, ವ್ರತ ಮಾಡ್ತೇವೆ, ಉಪವಾಸ ಮಾಡ್ತೇವೆ, ಅದು ಮಾಡ್ತೇವೆ, ಇದು ಮಾಡ್ತೇವೆ, ಇದೆಲ್ಲವೂ ಯಾವಾಗ ನಮಗೆ ಮೋಕ್ಷಕ್ಕೆ ಕಾರಣ ಆಗುತ್ತೆ ಅಂದ್ರೆ ದೇವರು ಬೇಕು ಅಂತ ಒಂದು ಆಸೆ ಇದ್ದಾಗ ಮಾತ್ರ.
ಈ ದೇವರು ಬೇಕೇ ಬೇಕು ಅಂತ ಆಸೆನೇ ಇಲ್ಲದೆ ಇದ್ರೆ, ಯಾಕಿದನ್ನು ಹೇಳ್ತಾ ಇದ್ದೇನೆ ಅಂದ್ರೆ, ಇವತ್ತು ಎಷ್ಟೋ ಜನ ಮಾಡ್ತಾರೆ, ದೇವ್ರ ಬಗ್ಗೆ ಮಾಡ್ತಾರೆ, ಕೇಳ್ತಾರೆ, ಎಲ್ಲ ಮಾಡ್ತಾರೆ, ಆದ್ರೆ ಒಳಗೆ ಅವ್ರಿಗೆ ದೇವ್ರು ಬೇಕು ಅಂತ ಆಸೆಯೇ ಇಲ್ಲ. ಮತ್ತೇನಂತ ಹೇಳಿದ್ರೆ ಏನೋ ಒಂಥರ ಕೇಳ್ತಾ ಇರುದು, ಏನೋ ಒಂಥರ ಕೇಳುವುದು, ಏನೊಂಥರ ಮಾಡುದು, ಆ ಏನೊಂಥರ ಖುಷಿ ಆಗತ್ತೆ ಅಂತ ಕೇಳುವಂಥದ್ದು, ಅಥವಾ ಆ ಎಲ್ರು ಮಾಡ್ತಾರಲ್ವ ಆ ರೀತಿ ಮಾಡುವಂಥದ್ದು. ಈ ರೀತಿ ಹೊರತು ಒಳಗಿನ ದೇವರ ಆಸೆ ಇಲ್ಲ. ಅದು ಬೇಕು ನನಗೆ. ಈಗ ಆ ಆಸೆಯನ್ನ ನಾನು ಬೆಳೆಸ್ಕೊಳ್ತೇನೆ. ಅದಕ್ಕಾಗಿ ಏನು, ಸಜ್ಜನರ ಸಂಘವನ್ನ ಮಾಡಬೇಕು. ಅಮ್ಮ ಹೇಳಿದಾಗೆ ಇವತ್ತು ನನಗೆ ಇದನ್ನೆಲ್ಲ ಬಿಟ್ಟಿರ್ಲಿಕ್ಕೆ ಆಗದೇ ಇರುವುದರಿಂದಲೇ ನನಗೆ ದುಃಖ ಉಂಟಾಗ್ತಾ ಇದೆ. ಇಲ್ಲ, ಇವುಗಳನ್ನೆಲ್ಲ ನಾನು ಬಿಟ್ಟಿರ್ಲಿಕ್ಕೆ ಆಗದೆ ನನಗೆ ಬದುಕಬೇಕು ಅಂತ ಹೇಳಿದ್ರೆ, ನಾನು ಬಿಟ್ಟು ಬದುಕಬೇಕು ಅಂತ ಹೇಳಿದ್ರೆ ಜ್ಞಾನಿಗಳ ಸಹವಾಸ ಆಗಬೇಕು. ಅಂಥ ಜ್ಞಾನಿಗಳು ಯಾರಿದ್ದಾರೆ? ಅಯ್ಯೋ, ಅವರನ್ನು ಬಿಟ್ಟಿರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ನಾನು ಅಂಟಿಸಿಕೊಳ್ಬೇಕು, ಅವರಿಂದ ನನ್ನ ಎಲ್ಲ ಆಸೆಗಳನ್ನ ಕಳ್ಕೊಳ್ಬೇಕು. ಅದ್ಯಾವ ಜ್ಞಾನಿಗಳಿದ್ದಾರೆ ಅಂತ ಹೇಳಿದಾಗ ಆಗ ಅಲರ್ಕನಿಗೆ ಮನಸ್ಸಿನಲ್ಲಿ ಮೂಡಿದ್ದೆ ಅದು ದತ್ತಾತ್ರೇಯರು ಅಂತ. ದತ್ತಾತ್ರೇಯರೇ ನಾನು ಅವರ ಸಹವಾಸ ಮಾಡಬೇಕಾದದ್ದು. ನನ್ನಮ್ಮ ಹೇಳಿದಾರೇನು ಅಂದ್ರೆ, ಅಮ್ಮ ಅಲ್ಲಿ ಸದ್ಭಿಹಿ ಸಜ್ಜನರೊಟ್ಟಿಗೆ ಸಹವಾಸ ಮಾಡಬೇಕು ಅಂತ ಏನು ಬರೆದಿದ್ದಾಳೆ, ಅದು ಬರೆದದ್ ಮತ್ತೇನು ಅಲ್ಲ, ನಿಜವಾಗ್ಲೂ ಸಜ್ಜನರಲ್ಲೂ ಸಜ್ಜನನಾಗಿರುವವನು ಅಂತ ಹೇಳಿದ್ರೆ ದತ್ತಾತ್ರೇಯನ. ಯಾಕಂದ್ರೆ ಸಾಕ್ಷಾತ್ ಭಗವಂತ ಅವನು. ಅವನೇ ಸತಾಂಗತಿ ವಿಷ್ಣು ಸಹಸ್ರನಾಮದಲ್ಲಿ ಹೇಳಿದಾಗೆ ಎಲ್ಲ ಸಜ್ಜನರಿಗೂ ಅವನೇ ಗತಿ. ಯಾಕಂದ್ರೆ ಅವನೇ ಎಲ್ಲ ಸಜ್ಜನರಿಗಿಂತ ಸಜ್ಜನ ಭಗವಂತ. ಅದಕ್ಕೆ ದತ್ತಾತ್ರೇಯನ ಬಳಿ ನಾನು ಹೋಗ್ತೇನೆ ಅಂತ ಹೇಳಿ ಆ ಅಲರ್ಕ.